ನಮಸ್ಕಾರ ರೈತ ಬಾಂಧವರೇ, ನನ್ನ ಹೆಸರು ಕಿರಣ್ ಹುಗ್ಗಿ ಅಂತೇಳಿ. ನಾನು ಸಿಂಜೆಂಟಾ ತರಕಾರಿ ಬೀಜ ವಿಭಾಗದಲ್ಲಿ ಬಿಜಾಪುರ ಮತ್ತು ಬಾಗಲಕೋಟೆ ಜಿಲ್ಲೆಗಳಲ್ಲಿ ಕಳೆದ 10 ತಿಂಗಳಿಂದ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಸೊ ನಾವಿವತ್ತು ಬಿಜಾಪುರ ಜಿಲ್ಲಾ ಆಲ್ಮೇಲ್ ತಾಲೂಕಾ ಆಲ್ಮೇಲ್ ಗ್ರಾಮದಲ್ಲಿದ್ದೀವಿ. ಸೊ ನಮ್ಮ ಜೊತೆಗೆ ನಮ್ಮ ಪ್ರಗತಿಪರ ರೈತರು ಆದಂತಹ ಬಾಬು ಅಣ್ಣ ಕೊತ್ತಂಬರಿ ಅವರು ಇದ್ದಾರೆ. ಸೊ ಅವ್ರ ಹೆಸರು ಬೇರೆ ಇದ್ರು ಅವರು ಬಾಬು ಅಣ್ಣ ಕೊತ್ತಂಬರಿ ಅಂತೇಳಿ ಚಿರಪರಿಚಿತ ಆಗಿರ್ತಾರೆ ಭಾಳಷ್ಟು ಜನಕ್ಕೆ. ಸೊ ಅದೇ ಹೆಸರಿಂದ ಕರಿತಾ ಇದ್ದೀವಿ ನಾವು. ಸೊ ಸದ್ಯ ಈಗ ಅವರ ನಮ್ಮ ಸಿಂಜೆಂಟಾ ಕಂಪ್ನಿಯ ಒಂದು ಟೊಮೆಟೊ ತಳಿಯಾದ ಸಾಹೋವನ್ನು ಬೆಳೆದಿರ್ತಾರೆ. ಕಳೆದ ಸುಮಾರು ವರ್ಷಗಳಿಂದ ಬೆಳ್ಕೊತ ಬಂದಿರ್ತಾರೆ. ಸೊ ಈಗ ಸದ್ಯ ಅವರು ಒಂದು 5,000 ಅಗೇನು ಹಚ್ಚಿದಾರೆ. ಸೊ ಈಗ ಸದ್ಯ ನೋಡ್ಬೋದು, ಒಂದು 3 ತಿಂಗಳ ಪ್ಲಾಟ್ ಇದೆ. ಇವತ್ತಿಗೆ ಎಕ್ಸಾಕ್ಟ್ 3 ತಿಂಗಳಾಯಿತು. ಅಕ್ಟೋಬರ್ 13ಕ್ಕೆ ಅವರು ಪ್ಲಾಂಟೇಶನ್ ಮಾಡಿರ್ತಾರೆ. ಇವತ್ತು ಜನವರಿ 13, 3 ತಿಂಗಳಾಯಿತು. ಸೊ ಯಾವ ತೆರನಾಗಿ ಬಂದಿದೆ ಪ್ಲಾಟು ಅನ್ನೋದನ್ನು ಅವರ ಮುಖಾಂತರವನ್ನು ಕೇಳೋಣ ಅವ್ರ ಪರಿಚಯದೊಂದಿಗೆ. ನಮಸ್ಕಾರ ಸರ್.
ನಮಸ್ಕಾರ.
ತಮ್ಮ ಪರಿಚಯ ಹೇಳ್ಬೋದ್ರಿ?
ಸರ್, ನನ್ನ ಹೆಸರು ಮುಕ್ತಾರ್ ಅಹಮದ್ ಮೊಹಮ್ಮದ್ ಹುಸೇನ್ ಕೊತ್ತಿಂಬೀರ್ ಅಂತೇಳಿ.
ಹಾಂ.
ನಮ್ಗೆ ಕರೆಯೋದು ಎಲ್ಲ ಹುರ್ಫ್ ಬಾಬು ಅಂತ ಹೇಳಿ ಕರೀತಾರೆ, ಬಾಬು ಕೊತ್ತಂಬರಿ ಅಂತ ಹೇಳಿ.
ಹಾಂ ರೀ.
ನಾನು ಒಂದು 3 ತಿಂಗಳ ಇವತ್ತಿಗೆ ಬೆಳಿಗ್ಗೆ ಐತೆ ಸರ್ ಇದು.
ಹಾಂ ರೀ.
ಅದಕ್ಕೆ ಜಸ್ಟ್ ಒಂದು 2 ಕಟಿಂಗ್ ಆಗ್ಯದ, ಒಂದು 50 55 ಆಗೈತೆ, ಒಂದು 20 30, ಒಂದು ಟೋಟಲ್ ಒಂದು 100 ಟ್ರೇ ಆಗಿತ್ತು.
ಹಾಂ ರೀ.
ಇನ್ನು ಮುಂದಿನ ದಿನಮಾನದಾಗ ಈಗ ಇದ್ದ ಕಟಿಂಗ್ ರನ್ನಿಂಗ್ ಏನದ ಒಂದು 1000 ತನಕ ಆಗಬೇಕು ಟ್ರೇ.
ಹಾಂ ರೀ.
ನೆಕ್ಸ್ಟ್ ಮತ್ತು ಈಗ ಸಣ್ಣ ಕಾಯಿ ಇದ್ದಿದ್ದು ಅದು ನೆಕ್ಸ್ಟ್ ಅದು ಎಷ್ಟು ಆಗ್ತದೆ ಅನ್ನೋದು ಅದು ಹೇಳೋಕ್ಕಾಗಲ್ಲ. ಆದ್ರೆ ನಾವು ಈ ಇದು ಇಷ್ಟಾಗಿ ಈಗ ನಾವು 1500 ಹಿಡಿದು ಮ್ಯಾಲ ತನಕ ಟ್ರೇ ಬರ್ತಾವೆ, ಒಟ್ಟು 2000 ಸಮೀಪ ಬರ್ಬೋದು.
ಒಟ್ಟು ನೀವು ಹೇಳೋ ಪ್ರಕಾರ ಒಂದು 4,500 ಅಗಿ ಇದಾವ.
ಆಗಿ
ಟೋಟಲ್ ಆಗಿ ಒಟ್ಟು ಒಂದು 1500, 1500 ಕಿನ್ನ ಹೆಚ್ಚಿಗೆ ನೀವು ಟ್ರೇ ಕಟಾವ್ ಮಾಡ್ತೀರಿ?
ಇನ್ಶಾಲ್ಲ ಮಾಡ್ತೀವಿ. ಯಾಕಂದ್ರೆ ಈಗ ಲಾಸ್ಟ್ ಅಲ್ಲಿ ಒಂದು ಫಡ ಐತಲ್ಲ, ಈಗ 6.5 ತಿಂಗಳು ಫಡ ಐತಿ.
ಹಾಂ ಹಾಂ
ಈಗ ಅದಕ್ಕೆ ನಾವು ಅರ್ಧ ಎಕರೆದಾಗ ಒಂದು ಮಿನಿಮಮ್ 9ರಿಂದ 1000 ಆಗಿ ಟ್ರೇ ನಾವು ತಕೊಂಡಿವಿ.
900ರಿಂದ 1000 ಟ್ರೇ ತನಕ.
1.5 ತಿಂಗಳು ಇರ್ತೈತ್ರಿ ಅದು.
ಇನ್ನೂ 1.5 ತಿಂಗಳು ಇರುತ್ತೆ.
ಅಂದಾಜು ಅದು 2000 ಮೇಲೆ ಹೋಗ್ತೈತ್ರಿ ಅದು.
ಅದು 2000 ತನಕ ತೆಗಿತೀರಿ.
ಹಾಂ ಹಾಂ, ಅದು ಜೂನ್ 24ಕ್ಕೆ ಹಚ್ಚಿ, 23ಕ್ಕೆ ಹಚ್ಚಿದ್ದು.
ಹಾಂ ಹಾಂ
ಈಗ ಅದು 7ನೇ ತಿಂಗಳು ನಡೆದೈತಿ ಈಗ ಅದು.
ಹಾಂ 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 ರೀ.
ಈಗ ಇದು ಏನದ 3 ತಿಂಗಳಾಯ್ತು, ಜಸ್ಟ್ ಒಂದು 2-3 ಕಟಿಂಗ್ ಆಗ್ಯಾವ, ಒಂದು 100 ಟ್ರೇ ಆಗ್ಯಾವ.
ಹಾಂ ಹಾಂ ಹಾಂ.
ಮುಂದಿನ ದಿನಮಾನದಾಗ ಏನದ ಅಂದಾಜ ಒಂದು 1500ರಿಂದ ಮ್ಯಾಲೆ ಹೆಚ್ಚಿಗೆ ಬರಬೇಕು.
ಹಾಂ ರೀ.
ಮತ್ತು ಎಲ್ಲ ರೋಗ ಅದು ಸ್ವಲ್ಪ ಕಮ್ಮಿ ಬರ್ತದೆ.
ಹಾಂ ರೀ.
ಈಗ ನಾವು ಏನದ ಒಂದು ಸ್ವಲ್ಪ ಕೆಮಿಕಲ್ ಭಾಳ ಆಗ್ಲಕತ್ತಾವ ಅಂಥೇಳಿ ಒಂದು ಸ್ವಲ್ಪ ಫಂಗಿಸೈಡ್ಗೆ ಹೆಚ್ಚಿಗೆ ಸ್ಪ್ರೇ ಕೊಟ್ಟು ಇನ್ಸೆಕ್ಟಿಸೈಡ್ ಕಮ್ಮಿ ಆಗಿತ್ತು, ಒಂದು ಸ್ವಲ್ಪ ಲೀಫ್ ಮೈನರ್ ಅಟ್ಯಾಕ್ ಆಗಿತ್ತು.
ಹಾಂ ರೀ.
ಆದ್ರೂ ಏನದ ಪರವಾಗಿಲ್ಲ, ಸೆಟ್ಟಿಂಗ್ ಭಾಳ ಅದ, ಕಾಯಿನೂ ದಮ್ ಅದ, ಸೈಜ್ ಅದ.
ಹಾಂ ರೀ. ಹಾಂ.
ಇನ್ನೊಂದು ಹೇಳ್ಬೇಕಂದ್ರೆ ಯಾವ ಮಾರ್ಕೆಟ್ನಾಗ ಹೋದ್ರೂ ಎಲ್ಲಾರ್ದು ಟ್ರೇ ಬರ್ಕಿ ಕಾಟ ಮಾಡಿದ್ರೆ ಒಂದು 23ರಿಂದ 22ರಿಂದ 23 ಕೆಜಿ ಬರ್ತೈತಿ.
ಹಾಂ. ಹಾಂ ಹಾಂ.
ಈ ಸಾವು ಒಂದು ವೇಳೆ ಇತ್ತಂದರೆ ಅದು ನಮ್ಮದೇ ತಿಲ್ಲ, ಯಾರದೇ ಇರಲಿ, ಒಂದು 24ರಿಂದ 25 ತನಕ ಪ್ಯೂರ್ ಒಳಗೆ ಟ್ರೇದಾಗ ಟೊಮಾಟೊ ಹೊಂಟತೈತಿ. ಅಂದರೆ ಒಂದು 2 ಕೆಜಿ ಒಂದು ಟ್ರೇಗೆ ಹೆಚ್ಚು ಬರ್ತೈತಿ ವಜ್ಜಿ.
ಹ್ಞೂ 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 ಹ್ಞೂ. ಇದು ಹೆಚ್ಚು ಬೇರೆ ಎಲ್ಲ ಟೊಮೆಟೊ ಕಂಪೇರ್ ಮಾಡಿ.
ಮತ್ತು ಮಾರ್ಕೆಟ್ನಾಗೂ ಸಾವು ಇತ್ತಂದರೆ ಒಂದು 500 ಮಾರೋತ್ನಾಗ ಮಿನಿಮಮ್ ಒಂದು 50ರಿಂದ 100 ರೇಟ್ ಹೆಚ್ಚಾಗ್ತದೆ.
ಹಾಂ ಹಾಂ ಹಾಂ
ಈಗ ರೇಟ್ ಭಾಳ ಕಮ್ಮಿ ಆಗೈತಿ, 300, 400, 200 ಹಿಂಗೆ ನಡೆದೈತಿ. ಆದರೆ ರೇಟದ್ದು ಅದು ನಮ್ಮ ಕೈಯಾಗಿಲ್ಲ. ಬಟ್ ನಾವು ಇದಕ್ಕೆ 1500ರಿಂದ 2000 ಟ್ರೇ ತೆಗ್ದಾಗ ನಾವು ಕೈ ಖರ್ಚು ಎಲ್ಲ ಇದು ಟ್ರೇ ಮಾರ್ಕೆಟ್ ಎಲ್ಲ ಖರ್ಚು ಹೋಗಿ 250 ಕೈಗೆ ಬಂದು ಅಂದ್ರೂ 5 ಲಕ್ಷ ರೂಪಾಯಿ ನಮ್ಗೆ ಬಂದಂಗೆ ಆಗ್ತದೆ.
ಹಾಂ ರೀ. ಹಾಂ ರೀ.
1.5 ಲಕ್ಷ 1.5 ಲಕ್ಷ ರೂಪಾಯಿ ಲಾಗುಡಿ 2 ಲಕ್ಷ ಹೋದ್ರೂ ಸಹಿತ ನಮ್ಗೆ ಸರಿಯಾಗಿ ಚಲೋ ದುಡ್ಡು ಆಗ್ತಾವೆ.
ಹಾಂ
ಬಟ್ ಇದ್ರ ಒಳಗೆ ರೇಟ್ ಬರಬಾರ್ದು, 300 ಒಳಗೆ ರೇಟ್ ಬರಬಾರ್ದು.
ರೀ. ರೇಟ್ ಬರ್ಬಾರ್ದು.
ಯಾಕಂದ್ರೆ ಖರ್ಚುನು 100 ರೂಪಾಯಿ ಕುಂದಿರ್ತದೆ, ಒಯ್ಯೋದು ಕಮಿಷನ್ ಅದು ಬೀಳ್ತದೆ.
ಹೌದು. ಎಷ್ಟು ವರ್ಷದಿಂದ ಬೆಳಕ್ತೀರಿ ನೀವು ಟೊಮೆಟೊ?
ನಾವು ಟಮಾಟೊ ಬೆಳಕತ್ತು 2014ರಿಂದ ಟಮಾಟೊ ಬೆಳಕತ್ತೀವಿ ನಾವು.
ಈಗ ಸಾಹು ಬೆಳಕ್ತಿ ಎಷ್ಟು ವರ್ಷ ಆಯ್ತು ರೀ?
ಸಾವು ಬೆಳಕತ್ತು ಒಂದು 5 ವರ್ಷ ಆಯಿತು.
5 ವರ್ಷ ಆಯ್ತು ರೀ.
ಹಾಂ ರೀ, 5 ವರ್ಷ ಆಯಿತು. ತೊಗೊಂಡು ಬಳಕ ಈಗ 5ನೇ ವರ್ಷ 6ನೇ ವರ್ಷ ಇದೇ ನಡ್ದ ಕಂಟಿನ್ಯೂಸ್.
ಓಕೆ. ಎಲ್ಲ ರೈತರಿಂದ ಸಾಹು ಬೆಳಿಬೋದು ರೀ.
ಸಾವು ಬೆಳಿಬೋದು. ಮತ್ತು ಇನ್ನೊಂದು ಲಾಂಗ್ ಹೋಗೋದು ಇದೇ ವೆರೈಟಿ.
ಹ್ಞೂ, ಅಂದ್ರೆ ದೂರ ಸಾಗಾಣಿಕೆಗೆ ಸೂಕ್ತವಾದಂಥ.
ಹಾಂ, ಸಾಗಾಣಿಕೆಗೆ ಚಲೋ.
ಹಾಂ ಹಾಂ ಹಾಂ.
ನಮ್ಮಲ್ಲಿ ತೊಗೊಂಡು ಅವರು ಬೇರೆ ಮಾರ್ಕೆಟ್ಗೆ ಒಯ್ದು ಮಾರ್ಬೋದು ಇವತ್ತು ಮಾರಿಲ್ಲ ಅಂದರೆ.
ಹ್ಞೂ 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 ಹ್ಞೂ.
ಇನ್ನೊಂದು ವೆರೈಟಿ ಏನದ ಸ್ವಲ್ಪ ಅವತ್ತಿನ ಅವತ್ತು ಎರಡನೇ ದಿವ್ಸ ಕಾಪ್ ಮಾಡಬೇಕು.
ಓಕೆ ಓಕೆ ಓಕೆ.
ಒಂದು ಎರಡನೇದು ಏನಪ್ಪ ಅಂದರೆ ಗಿಡದಾಗೂ ನಾವು ಭಾಳ ದಿವಸ ಪೂರಾ ಕೆಂಪು ಹರಿದ್ರೂ ನಡೀತದೆ.
ಹ್ಞೂ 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 ಹ್ಞೂ.
ಅದು ಒಂದು ಫೈದೆ ಅದ.
ಅಂದ್ರೆ ಕಾಯಿ ನಿಮ್ಗೆ ಗಟ್ಟಿ ಬರುತ್ತಾ, ಹಿಂಗಾಗಿ ಕಾಯಿ ಜಲ್ದಿ ಕೆಡೋದಿಲ್ಲ.
ಮತ್ತು ಕಾಯಿ ಗಟ್ಟಿ ಬರ್ತೈತಿ.
ಹಾಂ.
ಮತ್ತು ಇನ್ನೊಂದು ತೊಗೊಂಡು ಮಾರೋರಿಗೂ ಏನದ ಒಂದು ಟ್ರೇಗೆ 1ರಿಂದ 2 kg ಹೆಚ್ಚಿಗೆ ಬರ್ತದೆ.
ಓಕೆ ಓಕೆ ಓಕೆ.
ಇದು 100ಕ್ಕೆ 100 ಕರೆಕ್ಟ್ ಇದು.
ಕರೆಕ್ಟ್ ಐತಿ. ಹಾಂ ಹಾಂ ಹಾಂ.
ನಾನು ಸತ ನೋಡಿನದು. ಬೇಡೋ ಮುಂದೆ ಅವ್ರೇನದ ಎಂಥ ರೇಟ್ ಮಾರ್ಕೆಟ್ ಬಿದ್ದಾದ 500 ಮಾರ್ಕೆಟ್ ಆದಂದ್ರೂ ಒಂದು 30ರಿಂದ 100 ರೂಪಾಯಿ, ಒಂದು 40ರಿಂದ 50 ರೂಪಾಯಿ ಮಿನಿಮಮ್ ರೇಟ್ ಹೆಚ್ಚಿಗೆ ತೊಗೊಂಡು ತೊಗೋತಾರೆ.
ಹ್ಞೂ.
ಸಾವು ಅಂದರೆ ತೊಗೊಂಡ್ಬಿಡ್ತಾರೆ.
ಓಕೆ ಓಕೆ ರೀ. ಎಲ್ಲ ರೈತರು ಇದನ್ನ ಬೆಳೆದ್ಬೋದು, ಬೆಳೆದು ಒಂದು ಒಳ್ಳೆಯ ಲಾಭ ಮಾಡ್ಕೋಬೋದು ರೀ.
ಹಾಂ, ಲಾಭ ಮಾಡ್ಕೋಬೋದು ಸರ್.
ಓಕೆ, ನಮ್ಮ ಎಲ್ಲ ಮಾಹಿತಿಗಾಗಿ ಧನ್ಯವಾದ.